Garuda Express, an international courier service.
ದಾನ ಧರ್ಮ ಅತ್ಯಂತ ಪುಣ್ಯದ ಕೆಲಸ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ನೊಂದಿಲ್ಲ. ಆಹಾರ, ಹಣ ಮತ್ತು ಅಗತ್ಯ ವಸ್ತುಗಳನ್ನ ದಾನ ಮಾಡುವುದು ಸರ್ವೇ ಸಾಮಾನ್ಯ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದಾನ ಮಾಡುವುದರಿಂದ ಉಪದ್ರವ ದೂರವಾಗಿ ಅದೃಷ್ಟ ಮತ್ತು ಲಾಭ ನಿಮಗೆ ಸಿಕ್ಕುತ್ತದೆ. ಆದ್ರೆ ದಿನಬಳಕೆಯ ಕೆಲವೊಂದು ವಸ್ತುಗಳನ್ನ ನೀವು ಅಪ್ಪಿತಪ್ಪಿಯೂ ದಾನ ಮಾಡಬೇಡಿ. ಹೀಗೆ ಮಾಡಿದಲ್ಲಿ ದುರದೃಷ್ಟವು ನಿಮ್ಮನ್ನು ಕಟ್ಟಿ ಕಾಡುತ್ತದೆ ಅಂತ ಹೇಳಲಾಗ್ತಾ ಇದೆ. ಅಂತಹ ವಸ್ತುಗಳು ಯಾವೆಂದು ನೋಡೋಣ. ತಿನ್ನಲು ಯೋಗ್ಯವಲ್ಲದ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದು ಸರಿಯಲ್ಲ. ಇದರಿಂದ ನೀವು ಕೋರ್ಟ್ ಪ್ರಕರಣಗಳಲ್ಲಿ ಸಿಕ್ಕು ಒದ್ದಾಡುವ ಸಾಧ್ಯತೆ ಇರುತ್ತದೆ. ಆದಾಯಕ್ಕಿಂತ ಖರ್ಚು ಜಾಸ್ತಿಯಾಗುತ್ತದೆ. ಚಾಕು, ಕತ್ತರಿ, ಸೂಜಿಯಂತಹ ಹರಿತವಾದ ವಸ್ತುಗಳನ್ನು ದಾನ ಮಾಡಿದ್ರೆ ದರಿದ್ರ ಬರುತ್ತದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಜಗಳವಾಗುವ ಸಾಧ್ಯತೆಗಳಿವೆ. ಇನ್ನು ಮುರಿದ ವಸ್ತುಗಳು ಅಂದ್ರೆ ಮುರಿದು ಹೋದ ಆಟಿಕೆಗಳು ಮತ್ತು ಹರಿದ ಬಟ್ಟೆಗಳನ್ನು ಯಾರಿಗೂ ಕೊಡಬೇಡಿ. ಅಂತಹ ವಸ್ತುಗಳನ್ನು ದಾನವಾಗಿ ಪಡೆದ್ರೆ ಅವರು ಕೂಡ ಸಂತೋಷ ಪಡುವುದಿಲ್ಲ. ಇಷ್ಟೇ ಅಲ್ಲದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪೊರಕೆ ಲಕ್ಷ್ಮೀ ದೇವತೆಯನ್ನು ಕೆರಳಿಸುತ್ತಂತೆ. ಹಾಗಾಗಿ ಪೊರಕೆಯನ್ನು ದಾನ ಮಾಡಿದ್ರೆ ಆರ್ಥಿಕವಾಗಿ ನಷ್ಟವಾಗುತ್ತದೆ ಎಂದು ನಂಬಲಾಗ್ತಾ ಇದೆ. ಬಕೀಟ್, ಕುರ್ಚಿ, ಕಸದ ಪುಟ್ಟಿಯಂತಹ ಪ್ಲಾಸ್ಟಿಕ್ ವಸ್ತುಗಳನ್ನು ಕೂಡ ದಾನ ಮಾಡಬಾರದಂತೆ. ಅವುಗಳನ್ನು ದಾನ ಮಾಡುವುದರಿಂದ ನಿಮ್ಮ ವೃತ್ತಿ ಬದುಕಿಗೆ ತೊಡಕು ಉಂಟಾಗುತ್ತದೆ. ತಿಳಿಯಿತಲ್ವಾ? ಈ ವಸ್ತುಗಳನ್ನು ದಾನ ಮಾಡಿದಲ್ಲಿ ನೀವು ದುರಾದೃಷ್ಟಕ್ಕೆ ಸಿಲುಕುತ್ತೀರಿ. ಹೀಗಾಗಿ ಉಪಯೋಗಕ್ಕೆ ಬರುವ ಒಳ್ಳೆಯ ವಸ್ತುಗಳನ್ನು ದಾನ ಮಾಡಿ ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.